ಲೋ, ಏನ್ರೋ ಹೇಳ್ತಾ ಇದ್ದೀರಾ? ಇವಾಗ ತಾನೇ ಸ್ಟಾರ್ಟ್ ಮಾಡ್ದಂಗೈತೆ. ನಿಜವಾಗ್ಲೂ ಡೂಮ್ಸ್ಡೇ ಮೂವಿ ಸಖತ್ ಸ್ಪೀಡ್ ಅಲ್ಲಿ ನಡೀತಾ ಇತ್ತು ಅಂತ ಎಲ್ಲಾರ್ಗೂ ಗೊತ್ತು. ಇವಾಗ ನೋಡಿದ್ರೆ ಆ ಶೂಟಿಂಗ್ ನ ರ್ಯಾಪ್ ಮಾಡ್ಬಿಟ್ಟಿದಾರಂತೆ. ಡೂಮ್ಸ್ಡೇ ನ ಶೂಟಿಂಗ್ ವರ್ಕ್ ಕಂಪ್ಲೀಟ್ ಆಗಿ ಮುಗ್ದಿದೆ. ಇವಾಗ ಮೂವಿ ಪೋಸ್ಟ್ ಪ್ರೊಡಕ್ಷನ್ ನಲ್ಲಿ ಇದೆ. ನನಗೆ ಯಾಕೋ ಮೂವಿನಲ್ಲಿ ಹೆವಿ ಡಿಮ್ಯಾಂಡಿಂಗ್ ಆಗಿ CGI ಇರುತ್ತೆ ಅನ್ಸುತ್ತೆ. ಸೊ ಇದರ ನಂತರ ಪೂರ್ತಿಯಾಗಿ ಪೋಸ್ಟ್ ಪ್ರೊಡಕ್ಷನ್ ಗೋಸ್ಕರನೇ ಇಕ್ಕಿದ್ದಾರೆ ಅಂತ ಅನ್ಸುತ್ತೆ. ಅವಾಗ ಈ ಮೂವಿನಲ್ಲಿ CGI ಯಾವ ತರ ಇರುತ್ತೆ ಅಂತ ಜಸ್ಟ್ ಥಿಂಕ್ ಮಾಡಿ ನೋಡಿ. ಇದೆಲ್ಲ ಒಂದು ಸೈಡ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೇನೆ ಶೂಟಿಂಗ್ ಟೈಮ್ ನಲ್ಲಿ ಸ್ಕ್ರಿಪ್ಟ್ ವರ್ಕ್ ನೇ ಕರೆಕ್ಟ್ ಆಗಿ ಮಾಡ್ದಿರಾ ಶೂಟಿಂಗ್ ಮಾಡ್ತಿದ್ದಾರೆ ಅಂತ ಒಂದು ನ್ಯೂಸ್ ಬಂದಿತ್ತು. ಸೊ ಸ್ಕ್ರಿಪ್ಟೇ ಕಂಪ್ಲೀಟ್ ಆಗಿ ಮಾಡ್ದಿರಾ ಶೂಟಿಂಗ್ ಮಾಡ್ತಿದ್ದಾರೆ ಅಂತ ಒಂದು ನ್ಯೂಸ್ ಇತ್ತು. ಅಂಡ್ ಇನ್ನೊಂದ್ ಕಡೆ ಎರಡು ದೊಡ್ಡ ಆಕ್ಟರ್ ಮಧ್ಯ ಜಗಳ ಆಗಿದೆ ಅಂತಾನು ಹೇಳ್ತಿದ್ರು. ಈ ಮೂವಿ ಸ್ವಲ್ಪ ಡಿಲೇ ಆಗ್ಬೋದು ಅಂತ ಅನ್ಕೊಂಡೆ, ಬಟ್ ಅಷ್ಟ್ರಲ್ಲೇ ಶೂಟಿಂಗ್ ಮುಗ್ದೋಗಿದೆ ಅಂತ ಹೇಳ್ತಿದ್ದಾರಲ್ಲ. ಎನಿವೇಸ್, ಈ ಮೂವಿ ಯಾವ ತರ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸಖತ್ ಎಕ್ಸ್ಪೆಕ್ಟೇಷನ್ ಫ್ಯಾನ್ಸ್ ನ ಹತ್ರ ಇದೆ, ಅದನ್ನ ಕೆಡಿಸ್ದಿರಾ ಇದ್ರೆ ಓಕೆ. ಆ ಕಡೆ ಡಾಕ್ಟರ್ ಡೂಮ್ ಫ್ರಾಂಕ್ಲಿನ್ ರಿಚರ್ಡ್ಸ್ ನ ತಕೊಂಡೋಗಿ ಏನ್ ಮಾಡ್ತಾನೆ ಅಂತ ಗೊತ್ತಿಲ್ಲ. ಇದರ ಬಗ್ಗೆ ನಿಮ್ಮ ಅನಿಸಿಕೆನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.